Hi friends, welcome back to my channel. ನಾನಿವತ್ತು ಮಗುವಿನ ಹೊಟ್ಟೆ ಬಲೂನ್ ರೀತಿ ಊದ್ಕೊಳ್ತಿರುತ್ತೆ. ಎಸ್ಪೆಷಲಿ ಎರಡು ವಾರಗಳಿಂದ ಆರು ತಿಂಗಳ ಒಳಗಿನ, ಅಂದರೆ ನ್ಯೂ ಬಾರ್ನ್ ಬೇಬೀಸ್, ನವಜಾತ ಶಿಶುಗಳಿಗೇ ಹೆಚ್ಚಾಗಿ ಹೊಟ್ಟೆ ಬಲೂನ್ ರೀತಿ ಊದ್ಕೊಂಡಿರುತ್ತೆ. ತುಂಬ ಜನ ತಾಯಂದಿರು ಗಾಬರಿ ಆಗ್ತಿರ್ತಾರೆ, ಯಾಕೆ ಈ ರೀತಿ ನಮ್ಮ ಮಗುವಿನ ಹೊಟ್ಟೆ ಊದ್ಕೊಂಡಿದೆ ಅಂತ. ಸೊ ತುಂಬ ಸಾಫ್ಟಾಗಿರುತ್ತೆ, ಹಾಗೆ ಒಂಥರ ಬಲೂನ್ ಶೇಪಲ್ಲಿ ಊದ್ಕೊತಾ ಹೋಗ್ತಿರುತ್ತೆ. ಸೊ ಬೇಬಿ ಬ್ರೀತ್ ಮಾಡ್ದಂಗೆಲ್ಲ ಇದು ದಪ್ಪ ಆಗ್ತಿದೆಯೇನೋ ಅಂತ ಫೀಲ್ ಆಗ್ತಿರುತ್ತೆ. ಸೊ ಇದು ಯಾವ ಕಾರಣಕ್ಕೆ ಆ ಥರ ಊದ್ಕೊಳ್ಳುತ್ತೆ, ಅದಕ್ಕೆ ಪರಿಹಾರ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಸೊ ಮಗುವಿನ ಹೊಟ್ಟೆ ಊದ್ಕೊಳ್ಳೋದಕ್ಕೆ ಮೇಯ್ನ್ ಕಾರಣ ಬಂದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ಇರುತ್ತೆ. ಆಲ್ಮೋಸ್ಟ್ ತುಂಬ ಜನ ಇದನ್ನು ಸಫರ್ ಮಾಡ್ತಿರ್ತಾರೆ. ಅದರಲ್ಲಿ ಆದರೆ ನ್ಯೂ ಬಾರ್ನ್ ಬೇಬೀಸಲ್ಲಿ, ಅಂದರೆ ನವಜಾತ ಶಿಶುಗಳಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಯಾಕಂತಂದರೆ ಹಾಲು ಅನ್ನೋದು ಒಂದು ಗ್ಯಾಸ್ಟ್ರಿಕ್ನ ಉಂಟು ಮಾಡುವಂತಹ ಒಂದು ಪದಾರ್ಥ. ಸೊ ಇದು ಡಾಕ್ಟರ್ಸ್ ಸಹ ಹೇಳ್ತಾರೆ, ಹಾಲಿಂದ ಗ್ಯಾಸ್ಟ್ರಿಕ್ಸ್ ಆಗುತ್ತೆ ಅಂತ. ಬಟ್ ಮಕ್ಕಳಿಗೆ ಬೇರೆ ಯಾವುದೇ ಫುಡ್ ಸೋರ್ಸ್ ಇರೋದಿಲ್ಲ, ಅಂದರೆ ಆಹಾರ ಕ್ರಿಯೆ ಅಂದ್ರೇ ಅವರಿಗೆ ಬರೀ ಹಾಲಷ್ಟೇ ಆಗಿರುತ್ತೆ. ಸೊ ಅದರಿಂದಾಗಿ ಮಕ್ಕಳು ತುಂಬ ಜಾಸ್ತಿ ಗ್ಯಾಸ್ಟ್ರಿಕ್ ಸಮಸ್ಯೆನ ಎದುರಿಸ್ತಿರ್ತಾರೆ. ಅದರಲ್ಲೂ ಎರಡು ವಾರದಿಂದ ಆರು ತಿಂಗಳವರೆಗಿನ ಮಕ್ಕಳಲ್ಲಿ ಹೆಚ್ಚಾಗಿ ಕಾಡ್ತಿರುತ್ತೆ. ಏಕಂತಂದರೆ ಮಕ್ಕಳಿಗೆ ಬೇರೆ ಫುಡ್ ಏನೂ ನಾವು ಕೊಡೋದಿಲ್ಲ, ಬರೀ ನಾವು ಹಾಲನ್ನು ಮಾತ್ರ ಕೊಡ್ತಿರ್ತೀವಿ ಮಕ್ಕಳಿಗೆ. ಸೊ ಹಾಲಲ್ಲಿ ಜಾಸ್ತಿ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ಮತ್ತು ಬೇಬಿ ಯಾವುದೇ ಒಂದು ಆ್ಯಕ್ಟಿವಿಟೀಸ್ ಮಾಡೋದಿಲ್ಲ, ಹಾಗಾಗಿ ಅದು ಮಗುವಿಗೆ ಬೇಗ ಜೀರ್ಣಕ್ಕೆ ಬರೋದಿಲ್ಲ, ಅದರಿಂದನೂ ಸಹ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಈ ಥರ ಹೊಟ್ಟೆ ನೋವು ಅಥವಾ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಅಟ್ಲೀಸ್ಟ್ ದೊಡ್ಡವರಾದರೆ ಎಲ್ಲ ಹೇಳ್ಕೊತಾರೆ, ಬಟ್ ಮಕ್ಕಳಿಗೆ ಏನನ್ನು ಹೇಳ್ಕೊಳೋದಕ್ಕಾಗಲ್ಲ. ನಾವು ಅದನ್ನು ತಿಳ್ಕೊಬೇಕು. ಸೊ ಮಗುವಿಗೆ ಈ ಥರ ಗ್ಯಾಸ್ಟ್ರಿಕ್ ಆಗಿರೋ ಕಾರಣದಿಂದಾಗಿ ಹೊಟ್ಟೆ ಊದ್ಕೊಂಡಿದೆ ಅಂತ. ಮಕ್ಕಳಲ್ಲೇ ಹೆಚ್ಚಾಗಿ ಯಾಕೆ ಜಾಸ್ತಿ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ ಅಂತ ನೋಡೋದಾದರೆ, ಸೊ ಮಗುವಿನ ಆರ್ಗನ್ಸ್ ಅಂದರೆ ಬಾಡಿಯಲ್ಲಿರುವಂತಹ ಆರ್ಗನ್ಸ್ ತುಂಬ ಚೆನ್ನಾಗಿ ಡೆವಲಪ್ ಆಗಿರಲ್ಲ. ಅಂದರೆ ರೋಗ ನಿರೋಧಕ ಶಕ್ತಿ, ಹಾಗೆಯೇ ಡೈಜೆಷನ್ ಸಿಸ್ಟಮ್, ಜೀರ್ಣಕ್ರಿಯೆಯೂ ಸಹ ತುಂಬ ಚೆನ್ನಾಗಿ ಡೆವಲಪ್ ಆಗಿರೋದಿಲ್ಲ. ಸೊ ಹಾಗಾಗಿ ತುಂಬ ಹೆಚ್ಚಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮಕ್ಕಳಲ್ಲಿ, ಅದರಲ್ಲೂ ಎರಡರಿಂದ ಆರು ತಿಂಗಳವರೆಗಿನ ಮಕ್ಕಳಲ್ಲಿ ಹೆಚ್ಚಾಗಿ ಬರುತ್ತೆ. ಸೊ ನಿಮ್ಮ ಮಗುವಿಗೆ ಗ್ಯಾಸ್ಟ್ರಿಕ್ ಆಗಿದೆ ಅಥವಾ ಹೊಟ್ಟೆ ಊದ್ಕೊಂಡಿದೆ ಅಂತ ಹೇಗೆ ಗೊತ್ತಾಗುತ್ತೆ ನಿಮಗೆ ಅಂದರೆ, ಮಗು ತುಂಬ ಆ್ಯಕ್ಟಿವ್ ಆಗಿರೋದಿಲ್ಲ, ತುಂಬ ಸೈಲೆಂಟ್ ಆಗಿರುತ್ತೆ, ಅಥವಾ ಏನು ಹಾಸಿಗೆ ಮೇಲೆ ತುಂಬ ಒದ್ದಾಡ್ತಿರುತ್ತೆ, ಅಂದರೆ ಅದು ಕಂಫರ್ಟಬಲ್ ಆಗಿರೋದಿಲ್ಲ, ತುಂಬ ಕಷ್ಟಪಟ್ಟು ಅಳೋದಕ್ಕೆ ಟ್ರೈ ಮಾಡ್ತಿರುತ್ತೆ, ಹಾಗೆ ತುಂಬ ಸುಸ್ತಾಗಿರೋ ಥರ ಮಗು ಕಾಣ್ತಿರುತ್ತೆ. ಸೊ ಈ ಸಮಸ್ಯೆಗೆ ನಾವು ಮನೆ ಮದ್ದುಗಳನ್ನು, ಅಂದರೆ ಮನೆಯಲ್ಲೇ ಸ್ವಲ್ಪ ರೆಮಿಡೀಸ್ನ ಮಾಡೋ ಮುಖಾಂತರವಾಗಿಯೂ ಮಗುವ ಹೊಟ್ಟೆ ಒಳಗಡೆ ಇರುವಂತಹ ಗ್ಯಾಸನ್ನು ಹೊರಗೆ ಹಾಕ್ಬೋದು. ಹಾಗೆ ಯಾವ ಯಾವ ಏನು ಕ್ರಮಗಳನ್ನು ಮಾಡೋದ್ರಿಂದಾಗಿ ಮಗುವಿನಲ್ಲಿರುವ ಗ್ಯಾಸ್ಟ್ರಿಕ್ ಸಮಸ್ಯೆನ ಕಡಿಮೆ ಮಾಡ್ಬೋದು ಅಂತ ನೋಡೋದಾದರೆ, ಸೊ ನೀವು ಮಿಲ್ಕ್ ಫೀಡಿಂಗ್ ಮಾಡುವಾಗ, ಅಂದರೆ ಬ್ರೆಸ್ಟ್ ಫೀಡ್ ಮಾಡುವಾಗ ಮಗುವಿಗೆ ತಾ ಅಂದರೆ ಹಾಲು ಕುಡಿಸುವಾಗ ನೀವು ಆದಷ್ಟು ಏನು ಟಯರ್ಡ್ ಆಗಿದ್ದೀವಿ ಅಂತ ಮಲ್ಕೊಂಡು ಹಾಲು ಕುಡಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಅದು ಮಗುವಿಗೆ ಬೇಗ ಜೀರ್ಣ ಆಗೋದಿಲ್ಲ.
ಆದಷ್ಟು ಮಗು ಕೂರಿಸ್ಕೊಂಡು ಕೂತಿರೋ ಪೊಸಿಷನಲ್ಲಿ ಹೆಡ್ ಮೇಲೆ ಇರಬೇಕು, ತಲೆ ಸ್ವಲ್ಪ ಮೇಲೆ ಎತ್ತಿ ಮಗುವಿಗೆ ಹಾಲು ಉಣಿಸಿ. ನಂತರ ಮಗು ಕುಡಿದ ತಕ್ಷಣವೇ ನೀವು ಬೆಡ್ ಮೇಲೆ ಭುಜದ ಮೇಲೆ ಹಾಕ್ಕೊಂಡು ಮಗುನ ತಟ್ಟಿ ಅದಕ್ಕೆ ಜೀರ್ಣ ಮಾಡಿಸಬೇಕು. ಅಂದರೆ ಅದು ತೇಗಬೇಕು. ತೇಗಿದೆ ಅಂತಂದರೆ ಮಗುವಿಗೆ ಜೀರ್ಣ ಆಗಿದೆ ಅಂತ ಅರ್ಥ. ಸೊ ಈ ರೀತಿ ಮಾಡೋದ್ರಿಂದಾಗಿ ಕ್ರಮೇಣ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದೇ ಇಲ್ಲ. ಬಟ್ ಈಗ ಸ್ಟಾರ್ಟಿಂಗ್ ನಿಮ್ಮ ಮಗುವಿಗೆ ಆ ಥರ ಹೊಟ್ಟೆ ಊದ್ಕೊಂಡಿದೆ ಅಥವಾ ಏರು ಹೊಟ್ಟೆ ಒಳಗಡೆ ಇದೆ, ಸೊ ಇದಕ್ಕೆ ಏನು ಮಾಡೋದು ಅಂತ ನೋಡೋದಾದರೆ, ಸೊ ಮಗುವಿನ ಬಾರ್ಲಾಗಿ ಸ್ವಲ್ಪ ಟೈಮ್ ಮಲಗಿಸಿ ಅದು ಬೆನ್ನ ಮೇಲೆ ಸ್ವಲ್ಪ ಸವರ್ತಾ ಬನ್ನಿ. ಅಟ್ಲೀಸ್ಟ್ ಒಂದು ಟೂ ಟು ತ್ರೀ ಮಿನಿಟ್ಸ್ವರೆಗೆ ಆ ಥರ ಸವರೋದ್ರಿಂದಾಗಿ ಏರ್ ಆಚೆ ಹೋಗೋ ಸಾಧ್ಯತೆ ಇರುತ್ತೆ. ಹಾಗೆಯೇ ಮಗುವಿಗೆ ಹಾಲು ಕುಡಿಸಿದ ನಂತರ ತಕ್ಷಣವೇ ಮಲಗಿಸೋದಕ್ಕೆ ಹೋಗಬೇಡಿ. ಟ್ವೆಂಟಿ ಟು ತರ್ಟಿ ಮಿನಿಟ್ಸ್, ಇಪ್ಪತ್ತರಿಂದ ಮೂವತ್ತು ನಿಮಿಷಗಳಾದ ನಂತರ ಮಗುವನ್ನು ನಿದ್ದೆ ಮಾಡಿಸಿ. ಮತ್ತು ನಿಮ್ಮ ಕಾಲುಗಳ ಮೇಲೆ ಮಗುವನ್ನು ಸ್ಟ್ರೈಟಾಗಿ ಮಲಗಿಸ್ಕೊಂಡು ಕಾಲುಗಳನ್ನು ಆದಷ್ಟು ಸೈಕ್ಲಿಂಗ್ ಮಾಡೋ ರೀತಿಯಲ್ಲಿ ಮಗುವಿನ ಕಾಲುಗಳನ್ನು ಮೂಮೆಂಟ್ಸ್ ಮಾಡಿಸಿ. ಸೊ ಈ ಮೂಮೆಂಟ್ಸ್ ಮಾಡಿಸೋದ್ರಿಂದನೂ ಸಹ ಗ್ಯಾಸ್ ಆಚೆ ಹೋಗುತ್ತೆ. ಮತ್ತು ನಿಮ್ಮ ಮಗುವಿಗೆ ಆದಷ್ಟು ಈ ಥರ ಗ್ಯಾಸ್ಟ್ರೈಟಿಕ್ ಸಮಸ್ಯೆ ಆಗಿದೆ ಅಂತಂದರೆ ಆ ಸಮಯದಲ್ಲಿ ಆದಷ್ಟು ಮಗುವಿನ ಕೈ, ಭುಜ ಮತ್ತು ಕಾಲುಗಳನ್ನು ಆದಷ್ಟು ಮಸಾಜ್ ಮಾಡಿ. ಸೊ ಈ ಮುಖಾಂತರನೂ ಸಹ ಮಗುವಿಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ. ಸೊ ಈ ರೀತಿ ಎಲ್ಲ ಮಾಡೋದ್ರಿಂದಾಗಿ ಮಗುವಿನಲ್ಲಿ ಆದಷ್ಟು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಥವಾ ಗ್ಯಾಸ್ ಹೊರಗೆ ಹೋಗಿರುತ್ತೆ. ಸೊ ಮಗು ಸ್ವಲ್ಪ ರಿಲೀಫ್ ಆಗಿ ಆರಾಮದಾಯಕವಾಗಿ, ಸೊ ಮೂಮೆಂಟ್ಸ್ ಬೇಬಿ ಬಾಡಿ ಅಂದರೆ ಕೈಕಾಲು ಆಡಿಸ್ಕೊಂಡು ಆರಾಮಾಗಿದೆ ಅಂತಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಬೇಡ. ಬಟ್ ಆದ್ರೂ ಸಹ ನಿಮ್ಮ ಮಗುವಿಗೆ ಅದೇ ಥರ ಅಳ್ತಿದೆ ಅಥವಾ ಸಫರ್ ಮಾಡ್ತಿದೆ ಅಥವಾ ಡಲ್ಲಾಗಿದೆ ಅಂತ ಅನ್ನೋ ಕಂಡೀಷನಲ್ಲಿ ನೀವು ಖಂಡಿತವಾಗಿಯೂ ಮಕ್ಕಳ ತಜ್ಞರನ್ನು ನೀವು ಭೇಟಿ ಮಾಡಬೇಕಾಗತ್ತೆ. ಸೊ ಅವರು ಸಹ ಅದನ್ನೇ ಹೇಳ್ತಾರೆ, ಮಗುವಿಗೆ ಗ್ಯಾಸ್ಟ್ರೈಟಿಸ್ ಆಗಿದೆ ಅಂತ. ಸೊ ಈ ಥರ ಆಗೋದು ಮಗುವಿನ ಹಾಲು ಅಂದರೆ ಮಗುವಿನ ಹಾಲು ಉಣಿಸಿದಾಗ ನಿಮಗೆ ತಾಯಂದಿರು ಆದಷ್ಟು ಕಾಳುಗಳನ್ನು ಅಥವಾ ಮಸಾಲೆ ಪದಾರ್ಥಗಳನ್ನು ಸೇವಿಸಿದ್ರೂ ಸಹ ಈ ಥರ ಆಗುತ್ತೆ. ಸೊ ಬಾಣಂತಿಯರ ಆಹಾರ ಕ್ರಮವೂ ಸಹ ಕರೆಕ್ಟಾಗೇ ಇರಬೇಕು. ಏಕಂತಂದರೆ ಬ್ರೆಸ್ಟ್ ಫೀಡಿಂಗ್ ಮುಖಾಂತರವಾಗಿ ತಾಯಿಯ ಏನೇ ಒಂದು ಆಹಾರ ತೊಗೊಂಡ್ರೂ ಸಹ ಅದು ಮಗುವಿಗೂ ಸಹ ರೀಚ್ ಆಗುತ್ತೆ. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಆದಷ್ಟು ಉಷ್ಣ ಅಂದರೆ ಹೀಟಾಗಿರುವಂತಹ ಪದಾರ್ಥಗಳನ್ನು ಮತ್ತು ಹೆಚ್ಚು ಜೀರ್ಣ ಆಗದೇ ಇರುವಂತಹ ಗ್ಯಾಸ್ಟ್ರೈಟಿಕ್ಸ್ ಆಗುವಂತಹ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.